ಅಪರೂಪಕ್ಕೆ ನನ್ನ ದೋಸ್ತ್ ಸಿಕ್ಕಾಗ ನಾನು
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ, ನಿನ್ನ ನೋಡದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ಎಂತೆಂಥವ್ರಿಗೋ ಸಾವು ಬತ್ತೆ, ನಿನಗ್ ಬರಲ್ವಲ್ಲ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳಿಗಲ್ಲ.
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ಉಗ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ. ನೀವು ಊಟ ಮಾಡಿ ಸರ್.
ಏನಾಗ್ ನೋಡ್ತಾ ಇದ್ಯಾ? ಇದೂನು ನಾನೇ, ಇದೂನು ನಾನೇನೆ. ಅರ್ಥ ಆಗ್ಲಿಲ್ವಾ?
ಅಲ್ಕ ನನ್ ಮಗ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ.
ಮಾಡಕ್ ಕೆಲ್ಸ ಇಲ್ಲ ನಿಮ್ದೆಲ್ಲ.
ಕೆಲ್ಸ ಇಲ್ಲ, ಶೆಡ್ಗೋ ಶೆಡ್ಗ್ ಬಾ, ನಮಗ್ ಮಾಡಕ್ ಕೆಲ್ಸ ಇಲ್ಲ.
ಏನಾಗ್ ನೋಡ್ತಾ ಇದ್ಯಾ?
ಇವ್ನು ಹೇಳ್ತೀನಿ ಬಿಟ್ಬಿಟ್ಟಿದ್ರೆ. ಇಲ್ಲ ಇಲ್ಲ, ಇನ್ನು ತಿನ್ನೋದ್ ಬಿಟ್ಟಿಲ್ವಾ ನೀನು? ಬಿಟ್ಟಿನ್ ಬಿಟ್ಟಿನಿ.
ಮಾಡಕ್ ಕೆಲ್ಸ ಇಲ್ಲ ನಿಮ್ದೆಲ್ಲ.
ನಾಲ್ಕು ಜನ ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿ ಓಡಿ ಹೋಗಿದ್ದ ಮನ್ಮಥರಾಜ ಪೊಲೀಸರಿಗೆ ಅಪಘಾತದಲ್ಲಿ ಸಿಕ್ಕಿಬಿದ್ದಿದ್ದಾನೆ.
ಬೇವರ್ಸಿ ಮುಂಡೆ ಮಕ್ಕಳ, ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ, ಥೂ ನಿಮ್ ಜನ್ಮಕ್ಕೆ.
ಇದು ಯಾರು ಬರೆದ ಕಥೆಯು ನನಗ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ,
ತಲೆಯಲ್ಲಿ ಕೂದ್ಲಿದ್ರೆ ಇನ್ನೂ ಯೋಸ್ ಮನೆ ಹಾಳು ಮಾಡ್ತಿದ್ದೋ ಏನೋ. ಇವನು ಸಾಂಬಾರ್ ಸಿದ್ಧ ಶಿಷ್ಯ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಲೋಫರ್ ನನ್ ಮಗನೇ, ಏನ್ ಕೆಲಸ ಮಾಡ್ತಾ ಇದೀಯ? ಯಾವ ಕೆಲ್ಸನೂ ಇಲ್ಲ.
ಜಗನ್ನಾಥ ಪ್ರೇಮಾನಂದಿ, ये क्या हुआ? गलाव में पानी आ गया।
ಬಲೆ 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 ಆಕ್ಚುಲಿ ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾಚಿಗೆಟ್ಟವನೇ, ಮರ್ಯಾದೆ ಐತ ನಿನಗೆ.
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಓ, ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಏ, ಇವ್ನ ಯಾವನ ನನ್ ಮಗ?
ಇವನ್ನ ಸನ್ಯಾಸಿ ಮಾಡ್ಬೇಕು ಅಂತ ಇವನೇ.
ತೋರ್ಸ್ ನಡಿಯೋ. ಎಲ್ಲಿಗೆ? ತೋರ್ಸ್ ನಡಿಯೋ, ಮನೆ ತೋರ್ಸ್ ನಡಿಯೋ.
ನಾನೇ ಮನೆ ಕಲ್ದೋಗೈತೆ ಅಂತ ಮನೆ ಹುಡುಕ್ತಾ ಇದ್ದೀನಿ.
ನಾನು ಪಕ್ಕ ಆಕ್ಚುಲಿ ಲೋಕಲ್, ನಾನು ನನ್ನ ಟ್ರಿಕ್ ಮಾಡ್ಬೇಡಿ ನಿಮ್ಮ ಮೀಡಿಯಾ.
ನಿನಗಾಗಿ ಓಡೋಡಿ.
ನಿಮ್ ಕಣ್ಣು ಮುದ್ದಾಗಿದೆ, ನೀವು ಆ ಥರ ನೋಡ್ಬೇಡಿ, ನನಗೆ ಒಂಥರ ಆಗುತ್ತೆ.
ಯಾರೋ ಇವನು?
ಇವನೇ ಸುಡ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ಅಲ್ಕ ಕಂತ್ರಿ ಕಜ್ಜಿ ಕಿತ್ತೋಗಿರೋ ನಾಯಿ ನನ್ನ ಮಗ, ಅಲ್ಕ ಲೋಫರ್ ಲುಚ್ಚ ಲಫಂಗ ಕಿತ್ತೋಗಿರೋ ಕಂತ್ರಿ ನನ್ನ ಮಗ, ನೀನ್ ಗಂಡ್ಸೆ ಅಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏಯ್, ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನ್ ಸುಮ್ಮನೆ ಕೂತಿದ್ಯಾ?
ಕಚಡ ಕಂತ್ರಿ ನಾಯಿ ನನ್ ಮಕ್ಳ, ನಿಮ್ಮಂತವ್ರನ್ನ ನನ್ ಶಿಷ್ಯ ಅಂತ ಅನ್ಕೊಂಡಲ್ಲೋ, ನನ್ನ ಚಪ್ಪಲಿ ನಾನು ಅವ್ರ ಚಪ್ಪಲಿ ಚಪ್ಪಲಿ ಬಾಬಾ.
ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ.
ಕೆಲಸ ಇಲ್ವಾ? Waste product. Ninety crore minus one, God is great.
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ಲವಾ?
ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ ಸರ್, ಸುಮ್ನೆ ಟೈಮ್ ಪಾಸ್ಗೆ ಕಬಡ್ಡಿ ಆಡ್ತಾ ಇದೀವಿ.
ವರ್ಕಿಂಗ್ ಡೇ ಅಲ್ಲಿ ಆಟ ಆಡ್ತಾ ಟೈಮ್ ಪಾಸ್ಗೋಸ್ಕರ ಲೈಫ್ ನ ಸ್ಪಾಯ್ಲ್ ಮಾಡ್ಕೋತಾ ಇದ್ದೀರಾ ಅಂದ್ರೆ ನೀವೆಲ್ಲ ಕೆಲಸ ಕಾರ್ಯ ಇಲ್ದಿರೋ ವೇಸ್ಟ್ ಬಾಡಿಗಳು. ನಿಮ್ಮಂತವರು ಇರೋದು ನಿಜವಾಗ್ಲೂ ನ್ಯಾಷನಲ್ ವೇಸ್ಟ್. Arrest them.
ಕೊನೆಗೂ ಸಿಕ್ಕದ್ಯಲ್ಲೋ.
ಕಚಡ ಕಂತ್ರಿ ನಾಯಿ ನನ್ ಮಕ್ಳ, ನಿಮ್ಮಂತವ್ರನ್ನ ನನ್ ಶಿಷ್ಯ ಅಂತ ಅನ್ಕೊಂಡಲ್ಲೋ, ನನ್ನ ಚಪ್ಲಿಲಿ ನಾನು ಹೊಡ್ಕೊ ಎಲ್ಲ ಚಪ್ಲಿ ಬಾಬಾ.
ನಮ್ಮ ಮನ್ಸು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತಿಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಹಣ ಬಂದ ಹಣ ಬಂದ ಹಣ ಬಂದ.
ಅಯ್ಯಯ್ಯೋ, ನೀನ್ ಯಾರು?
ನೂರ್ದುಲ್ಲ.
ಅಯ್ಯೋ, ನೀನ್ ಸಾವಿರ ದುಲ್ಲ ಇದ್ರೆ ನನಗೇನು?
ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು. Get out.
ಹಾ ಹರಾಮ್ ಕೋರ್ ಅಲ್ಲಿ ಹೆಂಗದಿಪಾ ಭೋಸಳೆ ಮಗನೇ.
ಎಣ್ಣ ಒಂದ್ಸಲ ಕನ್ನಡಿಯಾಗ ಮಕ ನೋಡ್ಕೊಂಡಿದೀಯಾ? ಆ ಕಾಸ್ ಬಂಗ್ಲೆ ಚಿಂಪಂಜಿ ಮಕನು ಒಂದೆಯ, ನಿನ್ ಮಕನು ಒಂದೆಯ.
No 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 no.
ಮನಸ್ಸಿನೊಳಗೆ
ಏನಪ್ಪ ಸೆಲ್ಫಿ ತೆಗಿತಾ ಇದೆಯಾ?
ನಮ್ಮ ಯೂಟ್ಯೂಬ್ ಚಾನಲ್ ಇದೆ.
ಯಾವ ಯೂಟ್ಯೂಬ್ ಚಾನಲ್?
ತರ್ಲೆ ನನ್ನ ಮಕ್ಕಳು ಮತ್ತು ನಾನು ತರ್ಲೆ. ನೋಡಿ
ಏನ್ ನೋಡಬೇಕು?
ನಮ್ಮ ಚಾನಲ್ ಇದೆ.
ಅಪ್ ಮಾಡಲ್ಲ?
ಇಲ್ಲ, ನಿಮ್ದು ಕಟ್ ಮಾಡ್ಬಿಡ್ತೀವಿ.
ಮಾಡು ಕಟ್ಟು.
ಅಲ್ಲ, ನಿಮ್ದು ಕಟ್ ಮಾಡ್ಬಿಡ್ತೀರಿ.
ಇವಾಗ ಮಾಡು.
ಎಡಿಟಿಂಗ್ ಮಾಡುವಾಗ ಕಟ್ ಮಾಡ್ಬಿಡ್ತೀರಿ. ಬೇಕಾದ್ರೆ ನೀವು ನಾನು ತರಲೆ ನೋಡಿ, ನಿಮ್ದು ಬರಲ್ಲ.
ನಾನು ತರ್ಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಸಬ್ಸಾರ್ ಮಾಡಿ.
Three two one go. ನಾನು ತರ್ಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.